ಭಾಗ್ಯಮ್ಮ ಅಂತ ನನ್ನ ಹೆಸರು.
ಏನಾಗ್ತಾ ಇದೆ?
ಹೊಟ್ಟೆ ಒಳಗೆ ನೋವು.
ಹೊಟ್ಟೆ ನೋವು ಈಗ ನೋವು ಉಂಟಾ? ಎಷ್ಟು ಸಮಯದಿಂದಮ್ಮ
ಈ ಥರ ತೇಗ್ ಥರ ಬರುತ್ತೆ ಯಾವಾಗಲೂ ಹೊಟ್ಟೆ ನೋವು ತೇಗ್ ಬರ್ತಾ ಇರ್ತದೆ.
ಬರ್ತಾ ಇರ್ತದ? ಓಕೆ. ಈಗ ಯೇಸು ನಿಮ್ಮನ್ನು ಗುಣ ಮಾಡ್ತಾನೆ ನಂಬ್ತೀರಾ?
ನಂಬ್ತೀನಿ.
ಓಕೆ, ಯೇಸು ಈಗ ಗುಣ ಮಾಡ್ತಾರೆ. ಆ ನೋವು ಹೋಗ್ತದೆ ಈಗ. ಎಷ್ಟು ಸಮಯದಿಂದ ಇದೆ ಅದು? ಎಷ್ಟು ವರ್ಷ, ಎಷ್ಟು ತಿಂಗಳು, ಯಾವಾಗಿಂದ ಇದೆ?
ಆಲೆ ದೇವ್ರ ಕಂಡ್ಕೊಂಡು ಒಂದು ಆಲೆ ಒಂದು 8 ವರ್ಷದಾಯ್ತು.
8-10 ವರ್ಷದಿಂದ ಆ ನೋವುಂಟು. ಓಕೆ, ಯೇಸು ಈಗ ಅದರಿಂದ ಬಿಡುಗಡೆ ಕೊಡ್ತಾನೆ, ನಂಬ್ತೀರಲ್ಲಮ್ಮ? Okay okay. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ತಾಯಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವ್ರ ಹೊಟ್ಟೆಯಲ್ಲಿ ಹೊರಡುವಂತ ಅಂಧಕಾರ ಶಕ್ತಿಯನ್ನು ಯೇಸುವಿನ ನಾಮದಲ್ಲಿ ಹೊರದೊಬ್ಬುತ್ತಾ ಇದ್ದೇನೆ. Out in the name of Jesus. Out. ಪಾಪಿಶಾಚೆ ಬಿಡೋ ಬಿಡೋ ಬಿಟ್ಟಾಗ ಹೊಟ್ಟೆಯಲ್ಲಿ ರೋಗ ಉತ್ಪತ್ತಿ ಮಾಡೋ ದುಷ್ಟ ಅಂಧಕಾರ ಶಕ್ತಿ ಬಿಟ್ಟೋ, ಪಾಪ ಪಿಶಾಚೆ ಬಿಟ್ಟೋ ಬಿಡೋ ಬಿಡೋ ಬಿಡೋ, ಹೊಟ್ಟೆ ಬಿಡು, ಹೊಟ್ಟೆ ಹೊರಗೆ ಬಾ. Out demon name, out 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 in the name of Jesus. Out. ಬಿಡು ಬಿಡು, ಶರೀರ ಬಿಡು, ಬಾ ಹೊರಗೆ. Out name of Jesus. Out. ರಬ ಷಂಡ ರಕಟ ರಬ. ಔಟ್. ಬಿಡು ಬಿಡು, ಹೊಟ್ಟೆ ಬಿಡು, ಹೊಟ್ಟೆ ಹೊರಗೆ ಬಾ. ದೈವಿಯರಿಗೆ ಸಂಬಂಧ ಪಡುವಂಥದ್ದು, ದೇವರಿಗೆ ಸಂಬಂಧ ಪಡೆದಿರುವಂಥದ್ದು ಯಾವುದೇ ಅನ್ನಪಾನದ ಮೂಲಕ ಯಾವುದೇ ವಿಧ ಇವರ ಶರೀರ ಸೇರ್ಕೊಂಡಿರುವುದಾದ್ರೆ ಯೇಸು ನಾಮದಲ್ಲಿ ಕಟ್ಟಲೆ ಇಡ್ತಾ ಇದ್ದಾನೆ, ಹೊರಗೆ ಬರಬೇಕೆಂಬುದಾಗಿ. ಔಟ್ ಔಟ್, ಬಿಡು, ಹೊಟ್ಟೆ ಹೊರಗೆ ಬಾ. ಪಾವ್ ಪಿಶಾಚಿ ಬಿಡೋ ಬಿಡೋ, ಫ್ರೀ ಆಗಲಿ ಇವರು. ಈ ತಾಯಿಯ ಶರೀರ ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ. ಇವು ದೇವರ ಮಗು. ಬಿಟ್ಟು out out in the name of Jesus, in the name of Jesus. ಯೇಸು ನಾಮದಲ್ಲಿ ಹೊಟ್ಟೆಯಲ್ಲಿ ರೋಗ ಇಟ್ಟುಕೊಂಡು ಓಡ ದುಷ್ಟ ಅಂಧಕಾರ ಶಕ್ತಿಯನ್ನು ಯೇಸು ನಾಮದಲ್ಲಿ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಔಟ್, ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Out demon, out in the name of Jesus. Out, free ಆಗಲಿ, ಈಗಲೇ ಫ್ರೀ ಆಗಲಿ ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ. ರೋಗಾತ್ಮ ಶಕ್ತಿ ಅಳಿಲಿ in the name of Jesus. Free, ಪೂರ್ಣವಾದ ಫ್ರೀಡಮ್ ರಿಲೀಸ್ ಮಾಡ್ತಾನೆ. ಹೊಟ್ಟೆ ಫ್ರೀ ಆಗಲಿ, ಹೊಟ್ಟೆ ಕಟ್ಟು ಅಳಿಯಲಿ, ಹೊಟ್ಟೆ ಕಟ್ಟುವುದು ಅಳಿಯಲಿ, ಅಳಿಯಲಿ ಯೇಸು ನಾಮದಲ್ಲಿ. ಕೀರ್ತನೆ 91:13, ಸ್ಪಾದ ಸಿಂಹಗಳನ್ನು ಘಟಸರ್ಪ ತುಳಿದು ಬಿಡುವೆ, ಸಿಂಹ ಸರ್ಪಗಳು ನಡೆಯುವ ವಾಗ್ದಾನ ನೆರವೇರಲಿ. In the name of Jesus, name of Jesus. ತಾಯಿ ಪೂರ್ಣವಾಗಿ ಸ್ವತಂತ್ರವಾಗಲಿ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. ಬಾ ಹೊರಗೆ, ಮನೆಗೆ ಬಾ, ಬಾ ಹೊರಗೆ. Out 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 in the name of Jesus. ಬಾ ಹೊರಗೆ.
ನೆಗೆಟಿವ್ ಸ್ಪಿರಿಟ್ಗಳು ಹೊರಗೆ ಬರಲಿ ಯೇಸು ನಾಮದಲ್ಲಿ. ಫ್ರೀ ಆಗಲಿ ಇವರು ಪೂರ್ಣವಾಗಿ. In the name of Jesus. ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. Out demon, out, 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 out. Name out. ಬಾ ಹೊರಗೆ. ವಾಂತಿ ಮಳ್ಳಿ ಅಂತಂದು. ಔಟ್, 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 ಔಟ್. ಬಾ ಹೊರಗೆ. Name of Jesus. Out. ಬಾ ಹೊರಗೆ. Out. Name of Jesus. Out, out in the name of Jesus. Out. ಪಾಪಿಶಾಚಿ ಬಿಟ್ಟು, ಬಿಟ್ಟು, ಪೂರ್ಣವಾಗಿ ಬಿಡು. ಔಟ್. ಪಾಪಿಶ್ ಬಿಟ್ಟು. Out, out in the name of Jesus. Out. ಬಾ ಹೊರಗೆ, ಬಾ ಹೊರಗೆ. ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಬಾ ಹೊರಗೆ. ಇರಕೂಡದು, ತಿರುಗಿ ಬರಕೂಡದು. ಯೇಸು ನಾಮದಲ್ಲಿ ಕಟ್ಟಲಾಡ್ತಾನೆ. Name of Jesus, name of Jesus, name of Jesus, name of Jesus, name of Jesus. Out in the name of Jesus, out in the name of Jesus. ಪೂರ್ಣವಾಗಿ ತಿರುಗಿ ಬರಕೂಡದು. ಮಾರ್ಕ 9:25-26 ವಾಕ್ಯ ಪ್ರಕಾರ ಕಟ್ಟಳೆ ಇಡ್ತಾ ಇದ್ದಾನೆ. ಈ ತಾಯಿಯಲ್ಲಿ ಪುನಃ ಪ್ರವೇಶ ಮಾಡಬಾರದು, ಯಾವ ರೋಗ ಉತ್ಪತ್ತಿ ಮಾಡಬಾರದು. ಯೇಸು ನಾಮದಲ್ಲಿ ಇವರ ಶರೀರ ಪವಿತ್ರಾತ್ಮರ ಗರ್ಭಗುಡಿ ಆಗಿದೆ. ಇವರು ದೇವರ ಮಗುವಾಗಿದ್ದಾರೆ. ಆಮೇನ್. ಯೇಸುನ ರಕ್ತದ ಮುದ್ರೆಯನ್ನು ಇವರಲ್ಲಿ ಹಾಕ್ತಾ ಇದ್ದಾನೆ. ಯೇಸುನ ಹೆಸರು ತಂದೆ. ಆಮೇನ್. ಬನ್ನಿ ಅಮ್ಮ, ಎದ್ದೇಳಿ. ಹೇಗಿದ್ದೀರಿ ಅಮ್ಮ?
ಚೆನ್ನಾಗಿದೆ.
ನೋವುಂಟಾ?
ಇಲ್ಲ, ಹೋಯ್ತು.
ಹೋಯ್ತು. ಯಾರು ಕೊಂಡೋದ್ರು?
ದೇವರು ಯೇಸು.
ಯೇಸು ಸ್ವಾಮಿ. ದೇವರು ತುಂಬಾ ದೇವರಿದ್ದಾರೆ.
ಹೌದು, ಯೇಸು ದೇವರು ಸತ್ಯ ದೇವರು.
ಯೇಸು ದೇವರು, ಯೇಸುವೇ ಸತ್ಯ ದೇವರು. ಅವರು ಮಾತ್ರ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ.
ಸತ್.
Okay, God bless. Okay ಅಮ್ಮ.